ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣಾರ.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
9 ಎಂಡ್ ಐತೆ ಸರ್.
9.
ಎಂಡ್ ಐತೆ ಸರ್ ಅದು.
ಓನರ್?
ಓನರ್ 5 ಐತ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು ಇದನ್ನ ಮೀಟ್ರದ್ದು ಹೇಳಕ್ ಬರಂಗ್ ಬಿಡ್ರಿ, ಯಾಕಂದ್ರೆ ಜೀರೋ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಹೇಳಕ್ ಬರಂಗ್ ಸರ್, ಯಾಕಂದ್ರೆ ಅದು ಜೀರೋ ಮಾಡಂದ್ರು ಮಾಡ್ತಾರೆ ರೀ ಈಗೇನು.
ಹ್ಞೂ ಹ್ಞೂ ಹ್ಞೂ
ನಾ ರನ್ನಿಂಗ್ ಏನು ಹೇಳಕ್ ಬರಂಗ್ ಸರ್, ಯಾಕಂದ್ರೆ ಜೀರೋ ಮಾಡಂದ್ರು ಮಾಡ್ಬೋದು, ಜಾಸ್ತಿ ಮಾಡಂದ್ರು ಮಾಡ್ಬೋದು.
ಓಕೆ ಓಕೆ
ಈಗಿನ ಮೀಟ್ರ್ ಜಾಸ್ತಿ ಇರ್ತಾವ್ರಿ. ಅದ ಮೀಟರ್ ಬಗ್ಗೆ ಹೇಳಕ್ ಬರಂಗ್ರಿ, ಯಾಕಂದ್ರೆ ಈಗ ಮೀಟರ್ ಚೇಂಜ್ ಆಗ್ಬಿಟ್ಟು ಸರ್, ಜೀರೋ ಮಾಡಂದ್ರು ಮಾಡ್ಬಿಡ್ತಾರ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಸರ್, ಎರಡು ಕೇಸಿಂಗ್ ಅದಾವ, ಎರಡು ರಿಮೋಟ್ ಅದಾವ ರೀ.
ಇದು ಫೀಚರ್ಸ್ ಏನು ಒಳಗಡೆ ಗಾಡಿದು?
ಅವೆಲ್ಲ ಐತೆ sir, sub woofer, amp, tape, TV.
ಸಬ್ ಆ್ಯಪ್, TV ಎಲ್ಲ ಹಾಕ್ಸಿದ್ರೆ?
ಎಲ್ಲ ಐತಿ, A to Z ಐತೆ ಸರ್.
ಲೈಟಿಂಗ್ಸ್ ಎಲ್ಲ ಐತೆ?
ಎಲ್ಲ ಐತೆ ಸರ್.
ಲೈಟಿಂಗ್ಸ್ ಎಲ್ಲ ಐತೆ. 12 ಸೀಟರ್ನ ಗಾಡಿ ಇದು?
ಇದು 11+1 ಸರ್.
12 ಸೀಟರ್.
ಹಾಂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
14 ಸರ್, 14 ಕೊಡ್ತೈತಿ ಸರ್.
14 ಕೊಡ್ತದೆ.
ಹ್ಞೂ, ರೋಡ್ನ್ಯಾಗ ಆದ್ರೆ 14 ಕೊಡ್ತೈತಿ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾಂ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಬಡಿ?
ಎಲ್ಲಿ ಏನು ಇಲ್ಲ ಸರ್, ಎಲ್ಲಿ ಎಲ್ಲಿ ಸ್ಕ್ರ್ಯಾಚ್ ಇಲ್ಲ, ಏನಿಲ್ಲ ಸರ್.
ಹ್ಞೂ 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 ಚೆನ್ನಾಗಿ ನೀಟಾಗೈತೆ.
ಚೊಕ್ಕ ಐತೆ ಸರ್. ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಹುಬ್ಳಿ ರೀ.
ಹುಬ್ಳಿ.
ಹುಬ್ಳಿಯಿಂದ ಒಂದು 18 ಕಿಲೋಮೀಟರ್ ಐತೆ ಸರ್ ನಮ್ಮೂರು, ಹಳ್ಳಿ.
ಅದು ಹಳ್ಳಿನಾ?
ಹಾಂ, ಹಳ್ಳಿ ಸರ್, ಹಳ್ಳಿ.
ಹುಬ್ಳಿಯಿಂದ ಎಷ್ಟು ಕಿಲೋಮೀಟರ್? 18?
18 ಸರ್ ಹುಬ್ಳಿಯಿಂದ.
ಓಕೆ ಓಕೆ ಇದು ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ನಾವು 5.10 ಹೇಳತ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ರೀ.
5.10 ಹೇಳ್ತಿದ್ರ?
ಹಾಂ, 5.10 ಹೇಳ್ತೇನೆ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಚೊಕ್ಕ ಐತಿ, ಬೇಕಾದ ಮಿಸ್ತ್ರಿ ಕರ್ಕೊಂಬಂದು ಚೆಕ್ ಮಾಡಿಸ್ಬೋದು ಅವರು.
5.10 ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಟೈರು ಸರ್ ಹಾಕಿಸಿ ಒಂದು ತಿಂಗಳಾಗೈತೆ ಸರ್, ಈಗ ಹೊಸ ಟೈರ್ ಹಾಕ್ಸೀನಿ, ಮುಂದಿನ ಹಿಂದಿನ ಬ್ಯಾಟ್ರಿ ಮಾಡೋದ ಸರ್.
ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟು ಕೊಡ್ತೀನಿ ಇದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಸರ್, ನಾ ಒಂದು 4.90, 4.80ರ ಮಟ್ಟ ಅಂದ್ರೆ ಒಂದು ಮೇಲೆ ಕೊಡ್ತೇನೆ ನೋಡಿ ಸರ್, ಲಾಸ್ಟ್ ರೇಟ್ ಅನ್ನೋದು.
4.80 final?
Final sir.
Okay okay, ಕಳ್ಸ್ಕೊಡ್ತೀವಣ್ಣ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ತೇನೆ sir.
Thank you.
Okay sir.